ಗಾಂಧಿಯ ನಡಿಗೆ ಸ್ಲಂಗಳ ಕಡೆಗೆ, ಗಾಂಧಿಯ ಕಣ್ಣಲ್ಲಿ ಸ್ಲಂ ಜನರಿಗೆ ನ್ಯಾಯ ಬೇಕು, ಎ ನರಸಿಂಹಮೂರ್ತಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇಂದು ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯ ಬಂದರೆ ಸಾಲದು, ಸಮಾಜದಲ್ಲಿರುವ ಅನಿಷ್ಟ ಪದ್ಧತಿಗಳು ಕೊನೆಗೊಂಡು ಭಾರತೀಯರು ಸ್ವರಾಜ್ಯ ಸಾಧಿಸಬೇಕೆಂದು ಗಾಂಧೀಜಿಯವರ ಪ್ರಮುಖ ಕನಸಾಗಿತ್ತು. ಇಂದು ಜಾತಿ ಭೇದ, ಅಸ್ಪೃಶ್ಯತೆ, ಅಭಿವೃದ್ಧಿ ತಾರತಮ್ಯಗಳಂತಹ ಸಾಮಾಜಿಕ ಅನಿಷ್ಟಗಳಿಂದ ಬಿಡುಗಡೆಯಾಗದೆ ನ್ಯಾಯದ ಪರಿಕಲ್ಪನೆಯನ್ನ ನಿರ್ಲಕ್ಷಿಸಿ ಗಾಂಧಿಯ ತತ್ವಗಳನ್ನು ಗೇಲಿ ಮಾಡಲಾಗುತ್ತಿದೆ. ಹಾಗಾಗಿ ಪ್ರಭುತ್ವಗಳು ಗಾಂಧೀಜಿ ಕಣ್ಣಲ್ಲಿ ಸ್ಲಂ ಜನರಿಗೆ ನ್ಯಾಯ ನೀಡಬೇಕಿದೆ ಎಂದು ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕ ಎ ನರಸಿಂಹಮೂರ್ತಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಎನ್ ಪಾಳ್ಯದ ಮುಖಂಡರಾದ ಗುಲ್ನಾಜ್ ಮತ್ತು ಸ್ಲಂ ಸಮಿತಿ ಕಾರ್ಯದರ್ಶಿ ಅರುಣ್ ಮಾತನಾಡಿ, ಗಾಂಧೀಜಿಯವರ ಅಹಿಂಸಾ ಮಾರ್ಗದಲ್ಲಿ ನಮ್ಮ ನಿರಂತರ ಹೋರಾಟ ನಡೆಯುತ್ತಿದ್ದು, ಗಾಂಧಿ ಮತ್ತು ಅಂಬೇಡ್ಕರ್ ಸ್ಫೂರ್ತಿಯಿಂದ ನಮ್ಮನ್ನ ಮನುಷ್ಯರಂತೆ ಕಾಣಬೇಕೆಂದು ನಗರ ಪಾಲಿಕೆಯನ್ನ ಒತ್ತಾಯಿಸಿದರ ಪರಿಣಾಮ ಮನೆಗಳಿಗೆ ಮಳೆ ನೀರು ನುಗ್ಗುವುದನ್ನು ತಡೆಯಲು ಟ್ಯಾಂಕ್ ಬಂಡ್ ಮತ್ತು ತಡೆಗೋಡೆ ನಿರ್ಮಾಣಕ್ಕೆ ಆರು ಕೋಟಿ ರೂಪಾಯಿಗಳ ಅಂದಾಜನ್ನ ಮಾಡಿದ್ದು, ಈ ಕೆಲಸವನ್ನ ತುರ್ತಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಾವಿತ್ರಿ ಬಾಪುಲೆ ಮಹಿಳಾ ಘಟಕದ ಅನುಪಮ, ಸ್ಲಂ ಸಮಿತಿ ಪದಾಧಿಕಾರಿಗಳಾದ ಶಂಕರಯ್ಯ, ಕೃಷ್ಣಮೂರ್ತಿ, ಮೋಹನ್, ಎಸ್ಎನ್ ಪಾಳ್ಯ ಸ್ಲಂ ಶಾಖೆಯ ಮೆಹಬೂಬಿ, ಪೀರ್ ಸಾಬ್, ಸಲ್ಮಾ ಬಾನು, ಜಯಣ್ಣ, ಕೆಂಪಣ್ಣ, ನಜೀಂ ಸಾಬ್, ಜಯಮ್ಮ, ನರಸಿಂಹಮೂರ್ತಿ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.